ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಜ್ಯೇಷ್ಠ ನಕ್ಷತ್ರದಲ್ಲಿ ಜನಿಸಿದವರು ಪ್ರಾಮಾಣಿಕರು. ಇವರ ಗುಣ, ವೃತ್ತಿ ಜೀವನದ ಆಯ್ಕೆಗಳು ಹೀಗಿರುತ್ತೆ. ಜ್ಯೇಷ್ಠ ನಕ್ಷತ್ರದಲ್ಲಿ ಜನಿಸಿದವರಿಗೆ ಕೋಪ ಹೆಚ್ಚು, ಜೊತೆಗೆ ತಮಗೆ ಬೇಕಾದುದನ್ನು ಪಡೆಯಲು ಹೋರಾಡುತ್ತಾರೆ. ಈ ನಕ್ಷತ್ರದಲ್ಲಿ ಜನಿಸಿದವರ ಸ್ವಭಾವ, ವೃತ್ತಿ ಜೀವನ, ಕೌಟುಂಬಿಕ ಜೀವನ ಹಾಗೂ ಆರೋಗ್ಯ ಹೇಗಿರುತ್ತೆ ಎನ್ನುವ ಮಾಹಿತಿ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನೀವು ಇನ್ನೂ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ. ಜ್ಯೇಷ್ಠವು 27 ನಕ್ಷತ್ರಪುಂಜಗಳ ಸರಣಿಯಲ್ಲಿ 18ನೇ ನಕ್ಷತ್ರಪುಂಜವಾಗಿದೆ. ಜ್ಯೇಷ್ಠ ನಕ್ಷತ್ರದಲ್ಲಿ ಸುರುಳಿಯ ಆಕಾರವನ್ನು ತೋರಿಸುವ 3 ನಕ್ಷತ್ರಗಳಿವೆ. ಹಾಗಾಗಿ ಇದು ಕುತ್ತಿಗೆಗೆ ಹಾಕಿಕೊಂಡ ಪೆಂಡೆಂಟ್ ನಂತೆಯೂ ಕಾಣುತ್ತದೆ. ಜ್ಯೇಷ್ಠ ನಕ್ಷತ್ರದ ಅಧಿದೇವತೆ ಇಂದ್ರ ಮತ್ತು ಅಧಿಪತಿ ಬುಧ. ಜ್ಯೇಷ್ಠ ನಕ್ಷತ್ರದ ಅರ್ಥವು ಬೆಳೆಯುವುದು ಅಥವಾ ವಯಸ್ಸಾಗುವುದು ಎಂದರ್ಥ. ಜ್ಯೇಷ್ಠ ನಕ್ಷತ್ರದ ಬಣ್ಣವನ್ನು ಕೆಂಪು ಎಂದು ಹೇಳಲಾಗುತ್ತದೆ. ಜ್ಯೇಷ್ಠ ನಕ್ಷತ್ರವನ್ನು ದೊಡ್ಡದು ಅಥವಾ ಅತ್ಯುನ್ನತವಾದದ್ದು ಎಂದು ಹೇಳಲಾಗುತ್ತದೆ. ಕೆಲವು ಪುರಾತನ ವಿದ್ವಾಂಸರ ಪ್ರಕಾರ, ಈ ನಕ್ಷತ್ರವು ದೊಡ್ಡದಾಗಿದೆ ಮತ್ತು ಹೆಚ್ಚು ಶ್ರೇಷ್ಠವಾಗಿರುವುದರಿಂದ ಜ್ಯೇಷ್ಠ ಎಂದು ಕರೆಯಲಾಯಿತು. ಕೆಲವು ವಿದ್ವಾಂಸರು ಇದನ್ನು ಆದಿಶಕ್ತಿಯ ಕಿವಿಯೋಲೆ ಎಂದು ಪರಿಗಣಿಸುತ್ತಾರೆ. ಈ ನಕ್ಷತ್ರದಲ್ಲಿ ಜನಿಸಿದವರ ಸ್ವಭಾವ, ಗುಣಲಕ್ಷಣಗಳು, ಕೌಟುಂಬಿಕ ಜೀವನ ಇನ್ನೂ ಮುಂತಾದವುಗಳ ಕುರಿತು ಮಾಹಿತಿ ಇಲ್ಲಿದೆ. ಜ್ಯೇಷ್ಠ ನಕ್ಷತ್ರದಲ್ಲಿ ಜನಿಸಿದವರ ಶಾರೀರಿಕ ಮತ್ತು ವ್ಯಕ್ತಿತ್ವದ ಗುಣಲಕ್ಷಣಗಳು. ಜ್ಯೇಷ್ಠ ನಕ್ಷತ್ರವು ಗಣಮೂಲ ನಕ್ಷತ್ರಗಳ ವರ್ಗದಲ್ಲಿ ಬರುತ್ತದೆ. ಬುಧ ಮತ್ತು ಮಂಗಳನ ಪ್ರಭಾವವು ಈ ನಕ್ಷತ್ರದ ಸ್ಥಳೀಯರ ಮೇಲಿರುತ್ತದೆ. ಈ ನಕ್ಷತ್ರಪುಂಜದಲ್ಲಿ ಮೂಲ ನಕ್ಷತ್ರಪುಂಜಗಳ ಪರಿಣಾಮಗಳು ಸಹ ಸ್ಪಷ್ಟವಾಗಿ ಗೋಚರಿಸುತ್ತವೆ. ಜ್ಯೇಷ್ಠ ನಕ್ಷತ್ರದಲ್ಲಿ ಜನಿಸಿದವರಲ್ಲಿ ಕೋಪ ಜಾಸ್ತಿ ಇರುತ್ತದೆ. ಇವರಲ್ಲಿ ಮಹತ್ವಾಕಾಂಕ್ಷೆಗಳೂ ಹೆಚ್ಚು. ಅವರು ಪ್ರದರ್ಶನ ಮಾಡಲು ಸಹ ಇಷ್ಟಪಡುತ್ತಾರೆ. ಹೋರಾಟದ ಮೂಲಕ ಇವರು ತಮಗಾಗಿ ಉತ್ತಮ ಸ್ಥಳವನ್ನು ಸಹ ಕಂಡುಕೊಳ್ಳುತ್ತಾರೆ. ಈ ನಕ್ಷತ್ರದವರಲ್ಲಿ ಲೈಂಗಿಕ ಆಸಕ್ತಿಯೂ ಹೆಚ್ಚು. ಯಾವುದೇ ವಿಷಯದ ಬಗ್ಗೆ ಸುಳ್ಳು ಹೇಳುವ ಅಥವಾ ಉತ್ಪ್ರೇಕ್ಷೆ ಮಾಡುವ ಪ್ರವೃತ್ತಿಯನ್ನೂ ಅವರಲ್ಲಿ ಕಾಣಬಹುದು. ಕೆಲವರು ತಮ್ಮ ಸ್ಥಾನದಿಂದ ತೃಪ್ತರಾಗುತ್ತಾರೆ. ಆದರೆ ಚಂದ್ರನ ಸ್ಥಾನವು ಉತ್ತಮವಾಗಿಲ್ಲದಿದ್ದರೆ ಜೀವನದಲ್ಲಿ ಅಸಮಾಧಾನವು ಮೇಲುಗೈ ಸಾಧಿಸುತ್ತದೆ. ವ್ಯಕ್ತಿಯು ಚಿಕ್ಕ ವಯಸ್ಸಿನಲ್ಲೇ ದೈಹಿಕ ಮತ್ತು ಮಾನಸಿಕ ಪ್ರಬುದ್ಧತೆಯನ್ನು ಪಡೆಯುತ್ತಾನೆ. ಅವರು ತಮ್ಮ ಜವಾಬ್ದಾರಿಗಳನ್ನು ಸಮಯಕ್ಕೆ ಮುಂಚಿತವಾಗಿ ಅರಿತುಕೊಳ್ಳುತ್ತಾರೆ. ಅವರು ದ್ವೇಷ ಮತ್ತು ಅಸೂಯೆಯ ಭಾವನೆಗಳನ್ನು ಸಹ ಹೊಂದಿರಬಹುದು. ಅವರಿಗೂ ಇತರರಿಗಿಂತ ಮುಂದೆ ಬರಬೇಕೆಂಬ ಮಹದಾಸೆ ಇರುತ್ತದೆ. ಅನೇಕ ಬಾರಿ ವ್ಯಕ್ತಿಯು ಕೆಟ್ಟ ಪ್ರಭಾವಗಳಿಂದ ಹತಾಶೆಗೆ ಹೋಗಬಹುದು. ಆದ್ದರಿಂದ ಅವನು ಈ ಸಂದರ್ಭಗಳನ್ನು ತಪ್ಪಿಸಲು ಪ್ರಯತ್ನಿಸಬೇಕು.
ಅವರು ಸಮಯದ ಮೌಲ್ಯವನ್ನು ಅರ್ಥಮಾಡಿಕೊಳ್ಳುತ್ತಾರೆ ಮತ್ತು ಸಮಯಕ್ಕೆ ತಮ್ಮ ಕೆಲಸವನ್ನು ಪೂರ್ಣಗೊಳಿಸಲು ಪ್ರಯತ್ನಿಸುತ್ತಾರೆ. ಜವಾಬ್ದಾರಿಗಳಿಗೆ ಪ್ರಾಮಾಣಿಕ ಮತ್ತು ನಿಷ್ಠಾವಂತರಾಗಿರುತ್ತಾರೆ. ಈ ವ್ಯಕ್ತಿ ಕೇವಲ ಸಾಮಾನ್ಯ ಕೆಲಸಗಳಿಗೆ ಸೀಮಿತವಾಗಿಲ್ಲ, ಅವನು ವೇಗವಾಗಿ ಕಲಿಯುವವನು. ಜೀವನದ ಕಷ್ಟಕರ ಸಂದರ್ಭಗಳನ್ನು ಬುದ್ಧಿವಂತಿಕೆಯಿಂದ ಎದುರಿಸುತ್ತಾರೆ. ಅವರ ಚಡಪಡಿಕೆ ಕೆಲವೊಮ್ಮೆ ಅವರ ಕೆಲಸದಲ್ಲಿ ವೈಫಲ್ಯವನ್ನು ತರಬಹುದು. ಅವರು ಪ್ರಾಮಾಣಿಕರು ಮತ್ತು ಕಹಿಯುಳ್ಳವರೂ ಆಗಿರುತ್ತಾರೆ, ಇದರಿಂದ ಜನರು ಅವರೊಂದಿಗೆ ಸ್ನೇಹ ಬೆಳೆಸುವ ಮೊದಲು ಎರಡು ಬಾರಿ ಯೋಚಿಸುತ್ತಾರೆ. ಸ್ಥಳೀಯರ ವ್ಯಕ್ತಿತ್ವದಲ್ಲಿ ಮಾಧುರ್ಯದ ಕೊರತೆ ಇರಬಹುದು. ಜ್ಯೇಷ್ಠ ನಕ್ಷತ್ರದವರ ಕೌಟುಂಬಿಕ ಕುಟುಂಬ ಜೀವನ. ಜ್ಯೇಷ್ಠ ನಕ್ಷತ್ರದವರ ಕೌಟುಂಬಿಕ ಜೀವನವು ಶಾಂತಿಯುತವಾಗಿರುತ್ತದೆ ಮತ್ತು ಅವರು ಕುಟುಂಬದ ಬಗ್ಗೆ ಪ್ರೀತಿ ಮತ್ತು ಏಕತೆಯ ಭಾವನೆಯನ್ನು ಹೊಂದಿದ್ದಾರೆ, ಆದರೆ ಕುಟುಂಬದಿಂದ ಪ್ರೀತಿಯನ್ನು ಪಡೆಯಲು ಸಾಧ್ಯವಾಗುವುದಿಲ್ಲ. ತಾಯಿ ಮತ್ತು ಸಹೋದರರ ಪ್ರೀತಿಯ ಕೊರತೆ ಇದೆ. ಕುಟುಂಬದ ಸದಸ್ಯರು ಇವರನ್ನು ಹೆಚ್ಚು ಇಷ್ಟಪಡುವುದಿಲ್ಲ. ಜೀವನ ಸಂಗಾತಿಯ ಒತ್ತಡವೂ ಇವರ ಮೇಲೆ ಹೆಚ್ಚು ಇರುತ್ತದೆ. ಸಂಗಾತಿ ಇವರ ಮೇಲೆ ಪ್ರಾಬಲ್ಯ ಸಾಧಿಸಲು ಪ್ರಯತ್ನಿಸಬಹುದು. ಆದರೆ ವೈವಾಹಿಕ ಸಂತೋಷವನ್ನು ಪಡೆಯುತ್ತಾರೆ ಮತ್ತು ಜೀವನ ಸಂಗಾತಿಯು ತಪ್ಪು ವಿಷಯಗಳಿಂದ ಅವರನ್ನು ರಕ್ಷಿಸಲು ಪ್ರಯತ್ನಿಸುತ್ತಾರೆ. ಬಹುಶಃ ಅದಕ್ಕಾಗಿಯೇ ಅವರ ನಡವಳಿಕೆಯು ಪ್ರಾಬಲ್ಯ ತೋರಬಹುದು. ಕೆಲವೆಡೆ ದಾಂಪತ್ಯ ಜೀವನದಲ್ಲಿ ನೆಮ್ಮದಿಯ ಕೊರತೆಯೂ ಇದೆ. ಮಕ್ಕಳ ಸಂತೋಷದಲ್ಲಿ ಇಳಿಕೆಯಾಗಬಹುದು. ಸ್ಥಳೀಯನು ತನ್ನ ಅತ್ತೆಯ ಕಡೆಯಿಂದ ತೊಂದರೆಗೊಳಗಾಗಬಹುದು. ಜ್ಯೇಷ್ಠ ನಕ್ಷತ್ರದವರ ಆರೋಗ್ಯ. ಇದು 18ನೇ ನಕ್ಷತ್ರವಾಗಿದೆ ಮತ್ತು ಬುಧನು ಆಳುತ್ತಾನೆ. ಗುದದ್ವಾರ, ಜನನಾಂಗದ ಅಂಗಗಳು, ಕೊಲೊನ್, ಅಂಡಾಶಯಗಳು ಮತ್ತು ಗರ್ಭಾಶಯಗಳು ಜ್ಯೇಷ್ಠ ನಕ್ಷತ್ರದ ಅಡಿಯಲ್ಲಿ ಬರುತ್ತವೆ. ವ್ಯಕ್ತಿಯು ಈ ನಕ್ಷತ್ರದಿಂದ ಪೀಡಿತನಾಗಿದ್ದರೆ, ವ್ಯಕ್ತಿಯು ಈ ಅಂಗಗಳಿಗೆ ಸಂಬಂಧಿಸಿದ ಕಾಯಿಲೆಗಳಿಂದ ಬಳಲುವ ಸಾಧ್ಯತೆಯಿದೆ. ಕುತ್ತಿಗೆ ಮತ್ತು ಮುಂಡದ ಬಲಭಾಗವು ಜ್ಯೇಷ್ಠ ನಕ್ಷತ್ರದ ಪ್ರದೇಶದಲ್ಲಿ ಬರುತ್ತದೆ. ಜ್ಯೇಷ್ಠ ನಕ್ಷತ್ರವನ್ನು ವಾತದ ಪ್ರಬಲ ನಕ್ಷತ್ರವೆಂದು ಪರಿಗಣಿಸಲಾಗಿದೆ. ಇದರಿಂದ ಹೊಟ್ಟೆ ಉಬ್ಬರ, ಹೊಟ್ಟೆಯಲ್ಲಿ ಗ್ಯಾಸ್, ಸಂಧಿವಾತ ಮುಂತಾದ ಕಾಯಿಲೆಗಳು ಬೇಗ ಬಾಧಿಸುತ್ತವೆ. ಈ ನಕ್ಷತ್ರವು ಬಾಧಿತವಾದಾಗ, ಮೇಲೆ ತಿಳಿಸಿದ ಅಂಗಗಳಿಗೆ ಸಂಬಂಧಿಸಿದ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಎಲ್ಲರಿಗಿಂತ ಹೆಚ್ಚು ಸಮಯಪಾಲನೆ ಮಾಡೋದರಲ್ಲಿ ಮುಂದು ಈ ರಾಶಿಯವರು. ಜ್ಯೇಷ್ಠ ನಕ್ಷತ್ರದ ಸ್ಥಳೀಯರ ವೃತ್ತಿ. ಈ ನಕ್ಷತ್ರದಲ್ಲಿ ಜನಿಸಿದ ವ್ಯಕ್ತಿಯು ಚಿಕ್ಕ ವಯಸ್ಸಿನಿಂದಲೇ ಸಂಪಾದಿಸಲು ಪ್ರಾರಂಭಿಸುತ್ತಾನೆ. ಮನೆಯಿಂದ ಹೊರಹೋಗುವ ಮೂಲಕ ಅವನು ತನ್ನ ಪ್ರಯತ್ನದ ಮೂಲಕ ಹಣವನ್ನು ಗಳಿಸುತ್ತಾನೆ. ವೃತ್ತಿ ವ್ಯಾಪಾರ ಕ್ಷೇತ್ರದಲ್ಲಿ ಅವರ ಪ್ರಾಮಾಣಿಕತೆಯ ಬಲದ ಮೇಲೆ, ಅವರು ಮುಂದುವರಿಯಲು ಉತ್ತಮ ಅವಕಾಶಗಳನ್ನು ಸಹ ಪಡೆಯುತ್ತಾರೆ. ವ್ಯಕ್ತಿಯು ಭದ್ರತೆಗೆ ಸಂಬಂಧಿಸಿದ ಕೆಲಸದಲ್ಲಿ ಉತ್ತಮವಾಗಿ ಮಾಡಬಹುದು. ಸರ್ಕಾರಿ ನೌಕರ ಮತ್ತು ವ್ಯವಸ್ಥಾಪಕ, ನಿರ್ವಾಹಕರ ಕೆಲಸವನ್ನು ಸಹ ಉತ್ತಮ ರೀತಿಯಲ್ಲಿ ಮಾಡುತ್ತಾನೆ. ವರದಿಗಾರ, ದೂರದರ್ಶನದಲ್ಲಿ ಕೆಲಸ ಮಾಡುವುದರಿಂದ ಕಲಾವಿದ, ಓದುಗ, ನಟ, ಇಂಟರ್ಪ್ರಿಟರ್, ಕತೆ ಹೇಳುವವರ ರೂಪದಲ್ಲಿ ಉತ್ತಮವಾಗಿ ಕೆಲಸ ಮಾಡಬಹುದು.
ಟ್ರೇಡ್ ಯೂನಿಯನ್ನ ಸಕ್ರಿಯ ಅಧಿಕಾರಿಯಾಗಬಹುದು. ನಾಯಕನು ಸಿಸ್ಟಮ್ ಮತ್ತು ರಹಸ್ಯ ವಿಭಾಗದಲ್ಲಿ ಕೆಲಸ ಮಾಡಬಹುದು. ಸೈನ್ಯ, ವಿಪತ್ತು ನಿರ್ವಹಣೆ, ದೂರಸಂಪರ್ಕ ಕೆಲಸ, ಬಾಹ್ಯಾಕಾಶ ಸಂವಹನ ವ್ಯವಸ್ಥೆಗೆ ಸಂಬಂಧಿಸಿದ ಕೆಲಸ, ವೈದ್ಯರು ಮತ್ತು ಶಸ್ತ್ರಚಿಕಿತ್ಸಕರಿಗೆ ಸಂಬಂಧಿಸಿದ ಕೆಲಸಗಳಲ್ಲೂ ಒಂದು ಕೈ ನೋಡಬಹುದು. ಅವರು ರಿಯಲ್ ಎಸ್ಟೇಟ್ ವ್ಯವಹಾರದಿಂದ ದೊಡ್ಡ ಲಾಭವನ್ನು ಗಳಿಸುವುದರಿಂದ ಅವರು ಅತ್ಯುತ್ತಮ ವಿತರಕರು ಮತ್ತು ಗುತ್ತಿಗೆದಾರರು ಎಂದು ಸಾಬೀತುಪಡಿಸಬಹುದು. ಪ್ರಸಿದ್ಧ ಬಿಲ್ಡರ್ಗಳಾಗಬಹುದು. ಈ ನಕ್ಷತ್ರದ ಜನರು ರಾಜಪ್ರಭುತ್ವದ ಸ್ವಭಾವದವರು ಮತ್ತು ಐಷಾರಾಮಿ ಜೀವನವನ್ನು ನಡೆಸುತ್ತಾರೆ. ಜ್ಯೇಷ್ಠ ನಕ್ಷತ್ರದ ಮೊದಲ ಪಾದ. ಲಗ್ನ ಅಥವಾ ಚಂದ್ರನು ಜ್ಯೇಷ್ಠ ನಕ್ಷತ್ರದ ಮೊದಲ ಹಂತದಲ್ಲಿ ಬಂದರೆ, ಅಂತಹ ವ್ಯಕ್ತಿಯು ಬುದ್ಧಿವಂತ ಮತ್ತು ಹೃದಯವಂತಿಕೆಯಲ್ಲಿ ಶ್ರೀಮಂತನಾಗಿರುತ್ತಾನೆ. ಅವರ ನಡವಳಿಕೆಯಲ್ಲಿ ದಿಟ್ಟತನವಿರಬಹುದು. ಅವನು ಗಂಭೀರ ಮತ್ತು ತಾಳ್ಮೆಯಿಂದಿರುತ್ತಾನೆ. ಭಾಷಣ ಕಲೆಯಲ್ಲಿ ಅರ್ಹತೆ ಪಡೆಯಬಹುದು. ಜ್ಯೇಷ್ಠ ನಕ್ಷತ್ರದ ಎರಡನೇ ಪಾದ. ಲಗ್ನ ಅಥವಾ ಚಂದ್ರನು ಜ್ಯೇಷ್ಠ ನಕ್ಷತ್ರದ ಎರಡನೇ ಹಂತದಲ್ಲಿದ್ದರೆ, ವ್ಯಕ್ತಿಯು ಹೆಚ್ಚು ಕೋಪಗೊಳ್ಳುತ್ತಾನೆ. ಕಣ್ಣುಗಳಲ್ಲಿ ಉತ್ಸಾಹ ಇರಬಹುದು. ಜ್ಯೇಷ್ಠ ನಕ್ಷತ್ರದ ಮೂರನೇ ಪಾದ. ಲಗ್ನ ಅಥವಾ ಚಂದ್ರನು ಜ್ಯೇಷ್ಠ ನಕ್ಷತ್ರದ ಮೂರನೇ ಹಂತದಲ್ಲಿ ಬಂದರೆ, ವ್ಯಕ್ತಿಯು ಕಡಿಮೆ ಬುದ್ಧಿವಂತಿಕೆಯನ್ನು ಹೊಂದಿರುತ್ತಾರೆ. ಬುದ್ಧಿಶಕ್ತಿ ತುಂಬಾ ಬಲವಾಗಿಲ್ಲ. ದುರುಪಯೋಗ ಮಾಡುವವನಾಗಿರಬಹುದು. ಜ್ಯೇಷ್ಠ ನಕ್ಷತ್ರದ ನಾಲ್ಕನೇ ಪಾದ. ಲಗ್ನ ಅಥವಾ ಚಂದ್ರನು ಜ್ಯೇಷ್ಠ ನಕ್ಷತ್ರದ ನಾಲ್ಕನೇ ಪಾದದಲ್ಲಿ ಬಂದರೆ, ಆ ವ್ಯಕ್ತಿಯು ಚಂಚಲನಾಗಿರುತ್ತಾನೆ ಮತ್ತು ಒಂದೇ ಸ್ಥಳದಲ್ಲಿ ಉಳಿಯಲು ಸಾಧ್ಯವಿಲ್ಲ. ಹಿರಿಯರ ಪ್ರೀತಿಯ ಬಗ್ಗೆ ಅಸಡ್ಡೆ ಇರಬಹುದು. ರಾಜ ವೈಭವದಿಂದ ಮೆರೆಯುತ್ತಾರೆ. ಜ್ಯೇಷ್ಠ ನಕ್ಷತ್ರದಲ್ಲಿ ಜನಿಸಿದವರು ಯಾರಿಗೂ ತೊಂದರೆ ನೀಡದೆ ಹತ್ತಾರು ಜನಗಳಿಗೆ ಒಳ್ಳೆಯದು ಮಾಡುತ್ತಾ ಜನಪ್ರಿಯತೆಯ ತುತ್ತತುದಿಯನ್ನು ಏರುತ್ತಾರೆ. ಇವರ ಕಂಠದಲ್ಲಿ ವಿಶೇಷವಾದ ಮಾಧುರ್ಯತೆ ಇರುತ್ತದೆ. ರಾಜ ವೈಭವದಿಂದ ಮೆರೆಯುತ್ತಾರೆ. ಒಲಿದು ಬರುವ ಅಧಿಕಾರವನ್ನು ತ್ಯಾಗ ಮಾಡುತ್ತಾರೆ. ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿ ಇದ್ದು ಯೋಗ ಪ್ರಾಣಾಯಾಮದಂತಹ ದೈಹಿಕ ವ್ಯಾಯಾಮಗಳಲ್ಲಿ ತಜ್ಞರಾಗಿರುತ್ತಾರೆ. ನೋವನ್ನು ನುಂಗಿ ಅನ್ಯರಿಗೆ ಸಂತೋಷ ನೀಡುವ ಜಾಯಮಾನದವರು. ಎಲ್ಲರೊಂದಿಗೆ ವಿಶ್ವಾಸದಿಂದ ಮಾತನಾಡುತ್ತಾರೆ. ಆದರೆ ಎಲ್ಲರೂ ಈ ನಕ್ಷತ್ರದವರ ಸ್ನೇಹಿತರಾಗಲು ಸಾಧ್ಯವಾಗುವುದಿಲ್ಲ. ತಮಗೆ ಇಷ್ಟವಾದಂತ ಜನರನ್ನು ಇವರೇ ಆಯ್ಕೆ ಮಾಡಿಕೊಳ್ಳುತ್ತಾರೆ. ಉತ್ತಮ ಆದಾಯ ಇರುತ್ತದೆ. ಆದರೆ ಗಳಿಸಿದ ಬಹುಪಾಲು ಹಣವನ್ನು ಜನಸೇವೆಯಲ್ಲಿ ವಿನಿಯೋಗಿಸುತ್ತಾರೆ. ಸದಾ ಸತ್ಯವನ್ನು ನುಡಿಯುವ ಇವರು ಅನೇಕರ ವಿರೋಧಕ್ಕೆ ಕಾರಣರಾಗುತ್ತಾರೆ. ಕಲಾವಿದರಾಗಿ ಕಲಾದೇವಿಯ ಸೇವೆ ಮಾಡುತ್ತಾರೆ. ಹಠದ ಸ್ವಭಾವದವರು. ಜ್ಯೇಷ್ಠ ನಕ್ಷತ್ರದವರಿಗೆ ಹಠದ ಗುಣವಿರುತ್ತದೆ. ಸುಲಭವಾಗಿ ಯಾರ ಮಾತನ್ನೂ ಇವರು ಒಪ್ಪುವುದಿಲ್ಲ. ಎಷ್ಟೇ ಕಷ್ಟವಾದರೂ ಕೈ ಹಿಡಿದ ಕೆಲಸ ಕಾರ್ಯಗಳನ್ನು ಸಂಪೂರ್ಣಗೊಳಿಸುತ್ತಾರೆ. ಪುರುಷರಾಗಲಿ ಅಥವಾ ಸ್ತ್ರೀಯರಾಗಲಿ ಬಾಳ ಸಂಗಾತಿಯನ್ನು ಪ್ರೀತಿಯಿಂದ ಮತ್ತು ಗೌರವದಿಂದ ನಡೆಸಿಕೊಳ್ಳುತ್ತಾರೆ. ತಮ್ಮನ್ನು ನಂಬಿದವರಿಗಾಗಿ ಸ್ವಂತ ಹಣಕಾಸಿನ ಸಂಸ್ಥೆಯನ್ನು ಅಥವಾ ಇನ್ನಾವುದೇ ಉತ್ತಮ ಆದಾಯ ನೀಡುವ ಸಂಸ್ಥೆಯನ್ನು ಆರಂಭಿಸುತ್ತಾರೆ.
ಇವರು ವಿನಾಕಾರಣ ಅಪವಾದವೊಂದನ್ನು ಎದುರಿಸಬೇಕಾಗುತ್ತದೆ. ವಯಸ್ಸಿಗೆ ಮೀರಿದ ಸಾಧನೆ ಮಾಡುತ್ತಾರೆ. ಸಂಗೀತ, ನಾಟ್ಯದಲ್ಲಿ ವಿಶೇಷ ಆಸಕ್ತಿ ಮೂಡುತ್ತದೆ. ಆದರೆ ಚಿಕ್ಕಪುಟ್ಟ ವಿಚಾರಗಳಿಗೂ ಮಾನಸಿಕ ಚಿಂತೆಗೆ ಒಳಗಾಗುತ್ತಾರೆ. ಸ್ತ್ರೀಯರಾದಲ್ಲಿ ವಿಶೇಷವಾಗಿ ಮುಂಗೋಪ ಇರುತ್ತದೆ. ಬರೀ ಮಾತಿನಿಂದಲೇ ಹಣ ಗಳಿಸುವ ರೀತಿ ನೀತಿ ಬಲ್ಲವರಾಗಿರುತ್ತಾರೆ. ಪಾಲುಗಾರಿಕೆಯ ವ್ಯಾಪಾರ ವ್ಯವಹಾರಗಳನ್ನು ಮಾಡುವುದಿಲ್ಲ. ಕೈತುಂಬ ಹಣವಿದ್ದರೂ ಸ್ಥಿರಾಸ್ತಿ ಮಾಡುವ ಆಸೆ ಆಕಾಂಕ್ಷೆ ಇರುವುದಿಲ್ಲ. ಯಾವುದೋ ಒಂದು ರೀತಿಯ ಭಯ ಇವರನ್ನು ಸದಾ ಕಾಡುತ್ತದೆ. ಜ್ಯೇಷ್ಠ ನಕ್ಷತ್ರದವರಿಗೆ ಪರಿಹಾರ. ಜ್ಯೇಷ್ಠ ನಕ್ಷತ್ರದ ದುಷ್ಪರಿಣಾಮಗಳನ್ನು ತಪ್ಪಿಸಲು ನೀವು ವಿಷ್ಣುದೇವರವನ್ನು ಆರಾಧಿಸಬೇಕು. ವಿಷ್ಣು ಸಹಸ್ರನಾಮವನ್ನು ಪಠಿಸುವುದರಿಂದ ದುಃಖಗಳಿಂದ ಮುಕ್ತಿ ದೊರೆಯುತ್ತದೆ. ಇದರೊಂದಿಗೆ ದುರ್ಗಾ ದೇವಿ ಮತ್ತು ಕಾಳಿ ಮಾತೆಯನ್ನು ಪೂಜಿಸುವುದರಿಂದ ಸಿಗುವ ಫಲವೂ ಶುಭ ಎಂದು ಹೇಳಲಾಗುತ್ತದೆ. ಜ್ಯೇಷ್ಠ ನಕ್ಷತ್ರದಲ್ಲಿ ಚಂದ್ರನು ಸಾಗುತ್ತಿರುವಾಗ ಜ್ಯೇಷ್ಠ ನಕ್ಷತ್ರದವರು ಓಂ ಧಾಮ್ ಎಂಬ ಬೀಜ ಮಂತ್ರವನ್ನು ಪಠಿಸುವುದು ಉತ್ತಮ ಫಲಿತಾಂಶಗಳನ್ನು ನೀಡುತ್ತದೆ. ಕೆಂಪು, ನೀಲಿ, ಹಸಿರು, ಕಪ್ಪು ಮತ್ತು ಆಕಾಶ ನೀಲಿ ಬಣ್ಣಗಳ ಬಳಕೆ ಸ್ಥಳೀಯರಿಗೆ ಶುಭ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಎಲ್ಲರೂ ಭಕ್ತಿಯಿಂದ ಓಂ ನಮಃ ಶಿವಾಯ ಅಂತ ಕಾಮೆಂಟ್ ಮಾಡಿ. ಧನ್ಯವಾದಗಳು.